ಎಸ್, ಡೈರೆಕ್ಟಾಗಿ ಹೇಳೋದಾದ್ರೆ ಈಗ ನಾವು ಒಂದು ಒಬ್ಬರ ಹತ್ರ ಫ್ರೆಂಡ್ಶಿಪ್ ಇದೆ ಅಂತ ಹೇಳಿದಾಗ ಅವರ ಟಚ್ ನಮ್ಗೆ ಗೊತ್ತಾಗ್ಬಿಡುತ್ತೆ, ಇದು ಗುಡ್ ಟಚ್ಚಾ ಬ್ಯಾಡ್ ಟಚ್ಚಾ ಅಂತ ಹೇಳಿ.
ಹ್ಞೂ ಓಕೆ.
ಸೊ ನಿಮ್ಮ ವಿಚಾರದಲ್ಲಿ ಒಂದಷ್ಟು ಟ್ರೋಲ್ ಪೇಜ್ಗಳು ಏನೋ ಮಿಸ್ಬಿಹೇವ್ ಮಾಡ್ತಿದ್ದಾರೆ ಅನ್ನೋ ಥರ ಕಾಣಿಸು.
ಹ್ಞೂ
ಬಟ್ ಅಲ್ಲಿಂದ ಹೊರಗೆ ಬಂದ ನಮ್ರತ ಅವರು ನೆವರ್, ಕಾರ್ತಿಕ್ ಅಂದರೆ ಜೆನ್ಯೂನ್, ಅವರಲ್ಲಿ ಯಾವುದೇ ರೀತಿಯ ಕಲ್ಮಶ ಇರಲಿಲ್ಲ, ನಮ್ದು ಇಬ್ಬರದು ಒಳ್ಳೆ ಫ್ರೆಂಡ್ಶಿಪ್ ಅಂತ ಹೇಳಿ.
ಹ್ಞೂ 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 ಹ್ಞೂ
ಆ ಟೈಮಲ್ಲೇ ನಿಮ್ಗೆ ಸ್ವಲ್ಪ ಲೋ ಕಂಡಿದ್ದು ನಮಗೆ.
ಹ್ಞೂ
ಈಗ ಅದನ್ನು ಅಂದರೆ ನಿಮ್ಮ ಬಗ್ಗೆ ಟ್ರೋಲ್ ಮಾಡಿದವ್ರಿಗೆ, ನಿಮಗೆ ನೆಗೆಟಿವ್ ಆಗಿ ಮಾತಾಡಿದವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಯಾರು ತುಳಿಯೋಕೆ ಹಾಂ ಹ್ಞೂ ಹಾಂ
ಹೆಂಗಂದ್ರೆ ಫಸ್ಟ್ ಕಾರ್ತಿಕ್ ಸಂಗೀತ ಜೊತೆ ಆಟ ಆಡ್ದ, ಇವಾಗ ನಮ್ರತ ಜೊತೆ ಆಟ ಆಡ್ತಿದ್ದಾನೆ, ಈ ತರ ಮಾತುಗಳು ಈ ಅಂಥವ್ರಿಗೆ. ಅಂದ್ರೆ ಕೆಲವರು ಅದಕ್ಕೆ ಅಂತಾನೆ ಸೀಮಿತವಾಗಿದ್ರು ನೆಗೆಟಿವ್ ಮಾಡೋದಕ್ಕೆ ಅಂತಾನೆ.
ಅವರೆಲ್ಲ ಯಾಕೆ ಮಾಡ್ತಾಯಿದ್ರು ನೆಗೆಟಿವ್? ಏನಕ್ಕೆ ಮಾಡ್ತಾಯಿದ್ರು? ಏನೋ ಒಂದು ವಿಷಯ ಬೇಕಲ್ವಾ, ಮಾಡ್ಕೊಳ್ಳಿ ಬಿಡಿ.
ಹೌದೌದು.
ನನ್ನಿಂದ ಯಾರೋ ಮಾತಾಡ್ತಾ ಇದ್ದಾರೆ, ಅವ್ರು ಏನೋ ಒಂಚೂರು ಆಗ್ತಾಯಿದೆ ಅಂತಂದರೆ ಮಾಡ್ಕೊಳ್ಳಿ ಬಿಡಿ.
ಹ್ಮ್
ನನ್ನ ಉತ್ತರ ನಾನು ಕೊಟ್ಟಾಗಿದೆ, ನನ್ನ ಕೆಲಸ ನಾನು ಮಾಡ್ಬೇಕು, ಏನು ಕೆಲಸ ಮಾಡ್ಬೇಕಂತ ಮಾಡಾಗಿದೆ.
ಹ್ಮ್
ಇನ್ನು ಮುಂದೆ ನನ್ನ ಕೆಲಸದ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಮಾತಾಡೋರು ಮಾತಾಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ.
ಹ್ಮ್ ಹ್ಮ್ ಓಕೆ, ಅಸಮರ್ಥ ಅಂತ ಹೇಳಿ ಒಳಗೆ ಹೋದ್ರಿ, ಸಮರ್ಥನಾಗಿ ಈಗ ವಿನ್ನಾಗಿ ಹೊರಗೆ ಬಂದಿದ್ದೀರಾ. ಎಲ್ಲೂ ಹೇಳದಂತಹ ವಿಚಾರಗಳನ್ನ ಒಂದ್ಸತ ಕಣ್ಮುಚ್ಚಿ ಕಣ್ಬಿಟ್ಟು ಏನೇನು ನೆನಪಾಗುತ್ತೆ bigg boss ಇಡೀ ಜರ್ನಿಯ ಬಗ್ಗೆ, ಎಲ್ಲೂ ಯಾವ ಇಂಟರ್ವ್ಯೂಗಳಲ್ಲೂ ಹೇಳದಂಥ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ ಝೀಗೆ.
ನನಗೆ ಅಸಮರ್ಥ ಅಂತ ನನಗೆ ವೋಟಿಂಗ್ ಮೂಲಕ ಒಳಗಡೆ ಕಳಿಸಿದಾಗ ನನಗೆ ತುಂಬ ಅಂದರೆ ತುಂಬ ಬೇಜಾರಾಯಿತು.
ಹ್ಮ್ ಹ್ಮ್
ಏನಪ್ಪ ಹಿಂಗೆ ಅಸಮರ್ಥ ಅಂತ ಕಳಿಸ್ಬಿಟ್ರಲ್ಲ ಅಂತಂದ. ನಾನು ಒಪ್ಪಿಗೆ ಕೊಟ್ಟಿದ್ದು ಲಾಸ್ಟ್ ಮಿನಿಟಲ್ಲೇ, ನನ್ನನ್ನು ಕರೆದಿದ್ದು ಅವ್ರು ಲಾಸ್ಟ್ ಮಿನಿಟಲ್ಲೇ.
ಹ್ಮ್
ರಾತ್ರಿ ಕೇಳಿದ್ರು, ಬೆಳಗ್ಗೆವರೆಗೂ ಯೋಚನೆ ಮಾಡಿ, I didn't sleep at all.
ಹ್ಮ್
ಬೆಳಗ್ಗೆವರೆಗೂ ಯೋಚನೆ ಮಾಡಿ I said yes.
Hmm
Even though ನನ್ನ ತಂಗಿ ವಾಸ್ ಕ್ಯಾರಿಯಿಂಗ್, ಮನೇಲಿ ಸಾಕಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇದ್ರೂ I felt it was a very big stage for me.
hmm
ಅದ್ರ ತಕ್ಕಂತೆ ಇವತ್ತಿಗೆ ಆ ಒಂದು ಬಿಗ್ ಸ್ಟೇಜ್ ಏನಿದೆ ನನಗೊಂದು ಒಳ್ಳೆ ಹೆಸರು ಕೊಟ್ಟಿದೆ.
ಹ್ಮ್
ಪ್ರತಿ ಒಂದು ವಾರ ನಾನು ಒಳಗಡೆ ಹೋದ್ಮೇಲೆ ನಾನು ಅಂದ್ಕೊಂಡಿದ್ದಿಷ್ಟೇ, I should be very confident, I should not give up ಯಾವುದೇ ವಿಷಯ ಬಂದರು ಅಂತಾನೆ.
ಹ್ಮ್
ಸೊ ಹೋದೆ, ಅದ್ರ ತಕ್ಕಂಗೆ ಟಾಸ್ಕ್, ಪ್ರತಿ ವಾರ ಟಾಸ್ಕ್ ಅಂತ ಬರೋದು. ಟಾಸ್ಕ್ ಅಂತ ಬಂದಾಗ it is very important. ಟಾಸ್ಕ್ಗೆ ನಾವು ಗೆದ್ದಾಗ it will give a confidence, ನಮಗೆ ನೆಕ್ಸ್ಟ್ ಲೆವೆಲ್ ಕಾನ್ಫಿಡೆನ್ಸ್ ಕೊಡುತ್ತೆ ಮಾತಾಡೋದಕ್ಕೋಸ್ಕರ. ನಾನು ಹೋಗಿದ್ದ ಫಸ್ಟ್ ಟಾಸ್ಕೇನೆ ನನಗೆ ಎಲ್ಲರೂ 1 ಮಿನಿಟ್ ಆ ರೀತಿ, 2 ಮಿನಿಟ್ಸ್ ಆ ರೀತಿ ಮಾಡಿದ್ರು ಮುಗಿಸೋದಕ್ಕೆ.
ಹ್ಮ್
I finished it within 11 seconds.
ಹ್ಮ್
ಅವ್ರು ಪ್ರಥಮ್ ಅವ್ರು ಬಂದಿದ್ರು ಆ ವಾರ, ಅದೊಂದು ಕೇಜ್ ತಿರುಗಿಸೋದಿತ್ತು, 11 ಸೆಕೆಂಡ್ಸಲ್ಲಿ ಮುಗಿಸಿದ್ದೆ.
ಹ್ಮ್ ಹ್ಮ್ ಹ್ಮ್
ನಾನು ಲಾಸ್ಟ್ ಟಾಸ್ಕ್ನೂ ಅಷ್ಟೇ 10 ಮಿನಿಟ್ಸ್ ಒಳಗೆ ಮುಗಿಸ್ಬೇಕು ಅಂತ ಕೊಟ್ಟಿದ್ರು.
ಹ್ಮ್
ಅದೊಂದು ರೆಕಾರ್ಡ್ ಮಾಡಿದ್ದಾರೆ ಅವ್ರು ಯಾರೋ ಇನ್ನೊಬ್ಬರು ಕ್ಯಾಪ್ಟನ್ ಆಗುವಾಗ ಅಂತ ಹೇಳ್ಬಿಟ್ಟು.
ಹ್ಮ್
I finish it with 7 minutes, within 7 minutes.
hmm ಹೌದು.
So first task, ಕೊನೆ task.
Hmm
So I always believe that task ನಾನು ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ನಂಗೆ ಮಾತಾಡೋ ಕಾನ್ಫಿಡೆನ್ಸ್. ಈಗ ನಾನು ಇಲ್ಲ ಸೋತಿದ್ದಿದ್ರೆ ಏನಂತ ಮಾತಾಡಲಿ ನಾನು?
ಹ್ಮ್ ಹ್ಮ್
ಬಟ್ ಎನಿಹೋ ನನ್ನ ಸ್ಟ್ಯಾಂಡ್ ನಾನು ತೊಗೊಂಡೇ ತೊಗೋತೀನಿ ಯಾವುದೇ ವಿಚಾರ ಅಂತ ಬಂದಾಗ.
ಹ್ಮ್
ಬಟ್ ಕೆಲವೊಂದು ವಿಚಾರಗಳಲ್ಲಿ ನನಗೆ ಕಾನ್ಫಿಡೆನ್ಸ್ ಬೇಕು ಅಂತಂದರೆ ಅಲ್ಲಿ ಹೊಡಿಬೇಕು.
ಹ್ಮ್
So I was always confident there. And ಯಾವುದೇ ಒಂದು ವಿಚಾರ ಅಂತ ಬಂದಾಗ I was not waiting for anybody.
hmm Super.
ಕೆಲವೊಬ್ರು ಏನು ಮಾಡ್ತಿದ್ರು, ಎಲ್ಲರದು ಆಗೋ ತನಕ ವೆಯ್ಟ್ ಮಾಡಿ they used to come in the last and ಅದಾದಮೇಲೆ ಕೌಂಟ್ರುಗಳು ಕೊಡ್ತಾಯಿದ್ರು.
ಹ್ಮ್.
ಅದಾದಮೇಲೆ ಇವ್ರು ಯಾರೋ ಇವ್ರಿಗೆ ಈಕ್ವಲ್ ಆಗಿ ವೋಟ್ಸ್ ಬಂದಿದೆ ಅಂತಂದರೆ ಇವ್ರು ಇಷ್ಟ ಇಲ್ಲ ಅಂದಾಗ ಇವ್ರಿಗೆ ವೋಟ್ ಮಾಡೋರು, ಇವ್ರು ಇಷ್ಟ ಇಲ್ಲ ಅಂದ್ರೆ ಇವ್ರಿಗೆ ವೋಟ್ ಮಾಡೋರು. I never used to do that.
hmm.
ನಾನು ಫಸ್ಟೇ ಹೋಗ್ತಿದ್ದೆ, ನನಗೆ ಅನ್ಸಿದ್ದನ್ನು ನಾನು ಜೆನ್ಯೂನ್ ಆಗಿ ಹೇಳ್ತಿದ್ದೆ.
ಹ್ಮ್.
ಯಾರ ಏನಾದರೂ ಅಂದ್ಕೊಳ್ಳಿ, ಅವ್ರಿಗೆ ಓಟೇ ಬಂದಿಲ್ಲ ಅಂತಂದ್ರು ನನ್ನ ಮನ್ಸಿಗೆ ಅವ್ರು ಉತ್ತಮ ಅನ್ಸಿದ್ರೆ ನಾನು ಉತ್ತಮ ಮಾಡ್ತಿದ್ದೆ, ನನ್ನ ಮನ್ಸಿಗೆ ಅವ್ರು ಕಳಪೆ ಅಂತಿದ್ರೆ ಕಳಪೆ ಅಂತ ಮಾಡ್ತಿದ್ದೆ.
ಹ್ಮ್.
ಆ ರೀತಿ that is how I used to do.
Hmm.
So somewhere it helped me a lot.
Hmm.
ಆ ಕೊನೆವರೆಗೂ ನಾನು ಹೇಗೆ ಮಾಡಿದ್ನೋ ಅದನ್ನೇ ಮಾಡಿದೆ.
ಹ್ಮ್.
ಆ್ಯಂಡ್ ನನ್ನ bigg boss ಜರ್ನಿಯಲ್ಲಿ ನನಗೆ 17 ಕಂಟೆಸ್ಟೆಂಟ್ಸ್ ಏನಿದ್ರು, ಅದಾದಮೇಲೆ ಇಬ್ಬರು ಏನು ಬಂದರು, everybody's contribution is there.
ಹ್ಮ್.
First ವೀಕೇ ಹೋದಂಥ ಸ್ನೇಕ್ ಶ್ಯಾಮ್ ಅವ್ರದ್ದಾಗಿರ್ಬೋದು,
hmm. ಹ್ಮ್.
ಎಲ್ಲರ ಕಾಂಟ್ರಿಬ್ಯೂಷನ್ ತುಂಬ ಇದೆ ಈ ಒಂದು Bigg Boss season 10 success ಆಗೋದಕ್ಕೆ.
ಹ್ಮ್.
ಸೊ ನಾನು ಎಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂತ ಯಾರೂ ಸೋತ್ ಹೋಗಿಲ್ಲ, ಎಲ್ಲರೂ ಗೆದ್ಬಿಟ್ಟೇ ಹೋಗಿದ್ದಾರೆ.
ಹೌದು.
ಅವ್ರು ಗೆದ್ಬಿಟ್ಟು ಹೋಗಿದ್ದಾರೆ, ಸೀಸನ್ನ ಗೆಲ್ಸಿದ್ದಾರೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.